ನಮಸ್ಕಾರ ಸ್ನೇಹಿತರೆ, ನಾನು ನಿಮ್ಮ ಪ್ರೀತಿಯ ಲತಾ ನವೀನ್. ಸ್ನೇಹಿತರೆ, ಎಲ್ಲರೂ ಕೂಡ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಆರಾಮಾಗಿದ್ದೀನಿ. ಸೊ ನೀವೆಲ್ಲರೂ ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಸ್ನೇಹಿತರೆ, ಯಾರೆಲ್ಲ K S R T C, B M T C ಹಾಗೇನೆ ಬೇರೆ ಬೇರೆ ಗೌರ್ಮೆಂಟ್ ಬಸ್ಗಳಲ್ಲಿ ಓಡಾಡ್ತಾ ಇದ್ದೀರಾ, ಸೊ ಅವರಿಗೆಲ್ಲರಿಗೂ ಕೂಡ ರಾಜ್ಯ ಸರ್ಕಾರದಿಂದ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಇದೇ ಜನವರಿ ಐದನೇ ತಾರೀಕಿಂದ, ಅಂದ್ರೆ ಇವತ್ತಿಂದನೇ. ಸಾಕಷ್ಟು ಕಡೆಯಲ್ಲಿ ಇವತ್ತು ಜಾರಿಗೆ ಬಂದಿಲ್ಲ, ಆದರೆ ಜನವರಿ ಆರನೇ ತಾರೀಕಿಂದ ಒಂದು ಹೊಸ ರೂಲ್ಸ್ ಅನ್ನ ಮಾಡಿದೆ. ಪ್ರತಿಯೊಬ್ಬರು ಕೂಡ ಉಚಿತ ಬಸ್ ಪ್ರಯಾಣದಲ್ಲಿ ಯಾರೆಲ್ಲ ಓಡಾಡ್ತಾ ಇದ್ದೀರೋ ಅವರೆಲ್ಲರೂ ಕೂಡ ಈ ಒಂದು ಕಾರ್ಡನ್ನ ಇಟ್ಕೊಂಡೇ ಓಡಾಡ್ಬೇಕಾಗತ್ತೆ. ಇಲ್ಲ ಅಂದ್ರೆ ನಿಮ್ಗೆ ಉಚಿತ ಬಸ್ ಪ್ರಯಾಣ ಸಿಗೋದಿಲ್ಲ. ಇವತ್ತು ಸಂಡೇ ಆಗಿರೋದ್ರಿಂದ ಸಾಕಷ್ಟು ಜನ ಆಫೀಸ್ ಕೂಡ ಹೋಗ್ತಾ ಇರಲ್ಲ, ಹಾಗೇನೆ ಎಲ್ಲೂ ಕಾಲೇಜು, ಹಾಗೇನೆ ನಿಮ್ಗೆ ಗೊತ್ತಿರುತ್ತೆ ಎಲ್ಲಾ ಕಡೆಯಲ್ಲೂ ಆಫೀಸ್ಗಳು ಬಂದಿರತ್ತೆ. ಆದ್ರೆ ಯಾರೆಲ್ಲ ನೀವು ಬೇರೆ ಕಡೆಯಲ್ಲೇ ಓಡಾಡ್ತಾ ಇರ್ಬೋದು, ಬಟ್ ನಾಳೆಯಿಂದ ಇದನ್ನ ಕಡ್ಡಾಯವಾಗಿ ಜಾರಿಗೆ ತಂದಿದ್ದಾರೆ. ಸೊ ಆದ್ರೆ ಇನ್ನೊಂದು ಕಡೆಯಲ್ಲಿ ಹದಿನೈದು ಪರ್ಸೆಂಟ್ ಅಷ್ಟು ಬಸ್ಸಿನ ದರವನ್ನ ಕೂಡ ಹೆಚ್ಚಳ ಮಾಡಿದ್ದಾರೆ ಅಂತಾನೆ ಹೇಳ್ಬೋದು. ಫ್ರೀಯಾಗಿ ಬಸ್ಸಲ್ಲಿ ಓಡಾಡುವಂಥವ್ರು ಅಥವಾ ಈಗ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇರುವಂತಹ ಮಹಿಳೆಯರಾಗ್ಲಿ, ಕಾಲೇಜಿಗೆ ಹೋಗುವಂತಹ ಮಹಿಳೆಯರಿಗಾಗ್ಲಿ, ಪ್ರತಿಯೊಬ್ಬರಿಗೂ ಕೂಡ ಸರ್ಕಾರದ ಕಡೆಯಿಂದ ಒಂದು ಭರ್ಜರಿ ಶಾಕನ್ನ ಕೊಟ್ಟಿದ್ದಾರೆ. ಜೊತೆಗೆ ಎರಡು ಹೊಸ ರೂಲ್ಸ್ಗಳನ್ನ ತಂದಿದ್ದಾರೆ. ಆ ಎರಡು ಹೊಸ ರೂಲ್ಸ್ಗಳು ಏನು, ಹಾಗೇನೆ ಈ ಒಂದು ಕಾರ್ಡ್ ಇದ್ರೆ ಮಾತ್ರ ನಿಮಗೆ ಫ್ರೀಯಾಗಿ ಓಡಾಡೋಕ್ಕಾಗತ್ತೆ, ಈ ಕಾರ್ಡ್ ಎಲ್ಲಿ ಸಿಗತ್ತೆ, ಹೇಗೆ ಅರ್ಜಿಯನ್ನು ಹಾಕ್ಬೇಕಾಗತ್ತೆ, ಏನೇನು ದಾಖಲಾತಿಗಳು ಬೇಕು ಅನ್ನೋದು ಕೂಡ ಕಂಪ್ಲೀಟ್ ಆಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ. ಹಾಗೆ ನನ್ನ ಚಾನಲ್ಗೆ ನೀವೇನಾದ್ರು ಹೊಸಬ್ರಾಗಿದ್ರೆ ತಪ್ಪದೆ ಹೋಗಿ Latha Naveen Kannada ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನನ್ನ ಇನ್ನೊಂದು ಚಾನಲ್ ಏನಿದೆ ಲತಾ ನಿಹಾಲ್ ವ್ಲಾಗ್ಸ್ ಅಂತ, ದಯವಿಟ್ಟು ಆ ಚಾನಲ್ ಹೋಗಿ ಸಪೋರ್ಟ್ ಮಾಡಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನಿಮ್ಮೆಲ್ಲರ ಸಪೋರ್ಟ್ ನನಗೆ ತುಂಬಾನೇ ಮುಖ್ಯ. ಸೊ ಇದೇ ರೀತಿ ಸಪೋರ್ಟ್ ಮಾಡ್ತಾರೆ ಅಂತ ಹೇಳ್ತಾ ಇವತ್ತಿನ ಈ ಒಂದು ವಿಡಿಯೋನ ಪ್ರಾರಂಭ ಮಾಡ್ತಾ ಇದ್ದೀನಿ ಸ್ನೇಹಿತರೆ. ಮೊದಲನೇದಾಗಿ ಹೇಳಬೇಕು ಅಂದ್ರೆ ಉಚಿತ ಬಸ್ ಪ್ರಯಾಣ. ಉಚಿತ ಬಸ್ ಪ್ರಯಾಣ ಅನ್ನೋದು ಒಂದು ಈಗಾಗಲೇ ನಿಮ್ಮೆಲ್ಲರಿಗೂ ಕೂಡ ಗೊತ್ತಿದೆ, ಒಂದು ವರ್ಷಗಳ ಕಾಲ ಕಂಪ್ಲೀಟ್ ಆಗಿದೆ ಜೂನಲ್ಲೇನೆ. ಸೊ ಇದು ತುಂಬಾನೇ ಯಶಸ್ವಿಯಾಗಿ ಬಂದಿರುವಂತಹ ಒಂದು ಐದು ಗ್ಯಾರಂಟಿಗಳಲ್ಲಿ ಒಂದು ದೊಡ್ಡ ಯೋಜನೆ ಅಂತಾನೆ ಹೇಳ್ಬೋದು. ಈ ಐದು ಗ್ಯಾರಂಟಿಗಳಲ್ಲಿ ಬಂದಿರುವಂತಹ ಉಚಿತ ಬಸ್ ಪ್ರಯಾಣ ಮಹಿಳೆಯರು ಕರ್ನಾಟಕದಾದ್ಯಂತ ಎಲ್ಲೇ ಓಡಾಡಿದ್ರು, K S R T C, B M T C, so ಬೇರೆ ಬೇರೆ ಏನು ನಮ್ಮ ಕರ್ನಾಟಕ ಡಿಪಾರ್ಟ್ಮೆಂಟ್ ಬಸ್ಗಳಿದೆ, ಇದರಲ್ಲಿ ಎಲ್ಲೇ ಬೇಕಾದ್ರೂ ಓಡಾಡಿದ್ರು ಕೂಡ ಫ್ರೀಯಾಗಿ ಓಡಾಡ್ಬೋದು. ಜಸ್ಟ್ ಅವ್ರ ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ರೆ ಸಾಕು, ಫ್ರೀಯಾಗಿ ಎಲ್ಲಿ ಬೇಕಾದ್ರೂ ಓಡಾಡ್ಬೋದು. ಉಚಿತವಾಗಿ ಆಧಾರ್ ಕಾರ್ಡ್ನ ತೋರಿಸಿದ್ರೆ ಝೀರೋ ಟಿಕೆಟನ್ನು ಕೊಡ್ತಾರೆ ಕಂಡಕ್ಟರ್ಗಳು. ಆ ಟಿಕೆಟನ್ನು ಜೋಪಾನವಾಗಿ ಇಟ್ಕೊಳ್ಳುವಂಥದ್ದು. ಇದರಿಂದ ಸಾಕಷ್ಟು ಜನರಿಗೆ ಉಪಯೋಗ ಆಗಿತ್ತು ಅಂತಲೇ ಹೇಳ್ಬೋದು. ಆದರೆ ರಾಜ್ಯ ಸರ್ಕಾರ ಇದ್ದಕ್ಕಿದ್ದಾಗೇನೆ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತಂದಿದೆ. ಅದರಲ್ಲೂ ಕೂಡ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರು ಸೊ ಈ ರೂಲ್ಸ್ ಅನ್ನ ಜಾರಿಗೆ ತಂದಿರುವಂಥದ್ದು. ಈಗ ಏನ್ ಮಾಡಿದ್ದಾರೆ ಅಂತಂದ್ರೆ, ಸೊ ಇಲ್ಲಿ ಉಚಿತ ಬಸ್ ಪ್ರಯಾಣ ಮಾಡುವಂತಹ ಮಹಿಳೆಯರು ಒಂದಿಷ್ಟು ಕಡೆ ಆದ್ರೆ, ಕೆಲವೊಂದಿಷ್ಟು ಜನ ಮಹಿಳೆಯರು ಅಮೌಂಟ್ ಅನ್ನು ಪೇ ಮಾಡಿಬಿಟ್ಟೆ ಸೊ ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ ಓಡಾಡ್ತಿದ್ದಾರೆ. K S R T C, B M T C ಅವ್ರ ಹತ್ರ ಆಧಾರ್ ಕಾರ್ಡ್ ಇದ್ರು ಕೂಡ ನಮ್ಗೆ ಬೇಡ, ನಾವು ಆರಾಮಾಗಿದ್ದೀವಿ ಅನ್ನೋ ಒಂದು ಕಾರಣಕ್ಕೋಸ್ಕರ ಓಡಾಡ್ತಾ ಇದ್ದಾರೆ. ಕೆಲವರು ಆರಾಮಾಗಿದ್ರು ಕೂಡ ಸರ್ಕಾರದಿಂದ ಸಿಗುವಂತ ಸವಲತ್ತುಗಳನ್ನ ಯಾಕೆ ಬಿಡಬೇಕು ಅನ್ನೋದಕ್ಕೂ ಓಡಾಡ್ತಾ ಇರ್ತೀವಿ. ಯಾಕೆ ಅಂದ್ರೆ ಪ್ರತಿಯೊಂದು ಸವಲತ್ತುಗಳು ಸರ್ಕಾರದಿಂದ ಕೊಡುವಂಥದ್ದು ಪ್ರತಿಯೊಬ್ಬರಿಗೂ ಉಪಯೋಗ ಆಗಲಿ ಅಂತ ಅದನ್ನ ಪ್ರತಿಯೊಬ್ಬರು ಕೂಡ ಉಪಯೋಗಿಸ್ಕೊಳ್ಳೋದು ಅದು ನಮ್ಮ ಕರ್ತವ್ಯಗಳು ಕೂಡ ಆಗಿರುತ್ತೆ ಅಂತಾನೆ ಹೇಳ್ಬೋದು. ಸೊ ಈಗ ಏನು ಅಂತ ಅನ್ನೋದಾದ್ರೆ ಇಲ್ಲಿ ಬ ಏನು ಮಹಿಳೆಯರು ಕೆಲವೊಂದಿಷ್ಟು ಜನ ಪುರುಷರು ಏನ್ ಮಾಡ್ತಾ ಇದ್ದಾರೆ, ಹಣವನ್ನ ಕೊಟ್ಟು ಟಿಕೆಟ್ ಅನ್ನ ಪಡ್ಕೊಂತಾ ಇದ್ದಾರೆ. ಇವರಿಗೆಲ್ಲರಿಗೂ ಕೂಡ ಈಗ ಹದಿನೈದು ಪರ್ಸೆಂಟ್ ಅಷ್ಟು ಬಸ್ ಟಿಕೆಟ್ ದರವನ್ನ ಹೆಚ್ಚಳವನ್ನ ಮಾಡಿದ್ದಾರೆ. ಈಗ ನೀವು ನೂರು ರೂಪಾಯಿ ಕೊಡ್ತಾ ಇದ್ರೆ ಹದಿನೈದು ಪರ್ಸೆಂಟ್ ಅಷ್ಟು ಜಾಸ್ತಿಯನ್ನ ಮಾಡ್ತಾ ಹೋಗಿದ್ದಾರೆ. ನೂರ ಇಪ್ಪತ್ತೈದು, ನೂರ ಮೂವತ್ತು ರೂಪಾಯಿ ತರ ಸೊ ಟಿಕೆಟ್ ದರವನ್ನ ಹೆಚ್ಚಳವನ್ನ ಮಾಡ್ತಾ ಹೋಗ್ತಿರುವಂತದ್ದು. ನಾನೀಗ ಎಕ್ಸಾಂಪಲ್ ಆಗಿ ನಿಮ್ಗೆ ಕೆಲವೊಂದಿಷ್ಟು ಜಿಲ್ಲೆಗಳ ಹೆಸರುಗಳನ್ನ ಹೇಳ್ತೀನಿ ನೋಡಿ. ಈಗ ಹುಬ್ಳಿಗೆ ಮುಂಚೆ ಹೋಗ್ಬೇಕಂದ್ರೆ ಬೆಂಗಳೂರಿಂದ ಹುಬ್ಳಿಗೆ ಹೋಗ್ಬೇಕಾದ್ರೆ ನಾನೂರ ತೊಂಬತ್ತು ರೂಪಾಯಿ ಕೊಟ್ಟು K S R T C ಬಸ್ಸಲ್ಲಿ ಹೋಗ್ತಾ ಇದ್ರು. ಬಟ್ ಈಗ ಏನ್ ಮಾಡ್ಬೇಕಂದ್ರೆ ಹುಬ್ಳಿಗೆ ಬೆಂಗಳೂರಿಂದ ಮತ್ತೆ ಹುಬ್ಳಿಗೆ ಹೋಗ್ಬೇಕು ಅಂದ್ರೆ ಈಗ ಹದಿನೈದು ಪರ್ಸೆಂಟ್ ಜಾಸ್ತಿ ಮಾಡಿರೋದಕ್ಕೆ ಐನೂರ ಅರವತ್ಮೂರು ರೂಪಾಯಿ ಜಾಸ್ತಿ ಆಗಿದೆ. ಈ ರೀತಿ ಟಿಕೆಟ್ ದರವನ್ನ ಹೆಚ್ಚಳವನ್ನ ಮಾಡಿದ್ದಾರೆ. ನೆಕ್ಸ್ಟ್ ಬೆಳಗಾವಿಗೆ ಹೋಗ್ಬೇಕು ಅಂದ್ರೆ ಮುಂಚೆ ಬೆಂಗಳೂರಿಂದ ಬೆಳಗಾವಿಗೆ ಆರ್ನೂರ ಹತ್ತು ರೂಪಾಯಿ ಇತ್ತು. ಬಟ್ ಈಗ ಬೆಳಗಾವಿಗೆ ಬೆಂಗಳೂರಿಂದ ಹೋಗ್ಬೇಕಂದ್ರೆ ಆರ್ನೂರ ತೊಂಬತ್ತೇಳು ರೂಪಾಯಿ ಇಟ್ಕೊಂಡು ಹೋಗ್ಬೇಕಾಗತ್ತೆ. ಈ ರೀತಿಯಾಗಿ ಹದಿನೈದು ಪರ್ಸೆಂಟ್ ಅಷ್ಟು ಟಿಕೆಟ್ ದರವನ್ನ ಹೆಚ್ಚಳವನ್ನ ಮಾಡಿದ್ದಾರೆ. ಪ್ರತಿ ಜಿಲ್ಲೆಯಿಂದನೂ ಕೂಡ ಹೆಚ್ಚಳವನ್ನ ಮಾಡಿದ್ದಾರೆ. ಜಸ್ಟ್ ನೀವು ಇಲ್ಲಿಂದ ಎಲ್ಲಿಗೆ ಹೋಗ್ಬೇಕಂದ್ರೂ ಒಂದು ಹತ್ತು ಕಿಲೋಮೀಟರ್ ದೂರದಲ್ಲಿ K S R T C ಬಸ್ಸಿಗೆ ಅಥವಾ ಬಿ ಎಂ ಟಿ ಸಿ ಬಸ್ಸಲ್ಲಿ ಹೋಗ್ತೀರಾ, ಟಿಕೆಟ್ ಅನ್ನು ಹಣವನ್ನ ಕೊಟ್ಟು ಅಂದ್ರೆ ಟಿಕೆಟ್ ದರವನ್ನ ಪ್ರತಿಯೊಂದು ಕಡೆಯಲ್ಲೂ ಹದಿನೈದು ಪರ್ಸೆಂಟ್ ಅಷ್ಟು ಏರಿಸಿದ್ದಾರೆ. ಇದರಿಂದ ಪುರುಷರು ಕೂಡ ಸಾಕಷ್ಟು ಕೋಪಿತರಾಗಿದ್ದಾರೆ ಅಂತಾನೆ ಹೇಳ್ಬೋದು. ನೀವು ಮಹಿಳೆಯರಿಗೆ ಫ್ರೀ ಬಸ್ಗಳನ್ನ, ಫ್ರೀ ಯೋಜನೆಗಳನ್ನ, ಗೃಹಲಕ್ಷ್ಮಿ ಇರ್ಬೋದು, ಅನ್ನಭಾಗ್ಯ ಯೋಜನೆಗಳನ್ನ ಕೊಡೋದ್ರಿಂದ ನೀವು ಎಲ್ಲಾ ಹೊರೆಯನ್ನ ನಮ್ಮ ಮೇಲೆ ಹಾಕ್ತಾ ಇದ್ದೀರಾ. ಸೊ ಸಾರ್ವಜನಿಕರ ಮೇಲೆ ಹಾಕಿ ಫ್ರೀಗಳನ್ನ ಕೊಟ್ಟು ಏನ್ ಪ್ರಯೋಜನ ಸೊ ಅಂತ ಹೇಳಿ ಸಾಕಷ್ಟು ಕಡೆಯಲ್ಲಿ ಇದ್ರ ಬಗ್ಗೆ ಗಲಾಟೆಗಳು ಕೂಡ ನಡೀತಾ ಇದೆ ಅಂತಾನೆ ಹೇಳ್ಬೋದು. ಇದಿಷ್ಟು K S R T C ಬಸ್ಸಿನ ಜಾಸ್ತಿ ಆಗಿರೋದ್ರ ಬಗ್ಗೆ ಇಂಪಾರ್ಟೆಂಟ್. ಇನ್ನು ಫ್ರೀ ಆಗಿ ಓಡಾಡ್ತಿರೋರು ಈಗ ಎಲ್ಲರ ಕಡೆ ಗೊತ್ತು, ಆಫೀಸಿಗೆ ಹೋಗೋರಂತಾಗಲಿ, ಕಾಲೇಜಿಗೆ ಹೋಗುವಂಥವ್ರು ಅಥವಾ ಊರುಗಳಿಗೆ ಹೋಗುವಂಥವ್ರು, ದೇವಸ್ಥಾನಕ್ಕೆ ಹೋಗೋರು ಅವರ ಆಧಾರ್ ಕಾರ್ಡ್ಗಳನ್ನ ತೋರಿಸ್ಬಿಟ್ಟು ಫ್ರೀ ಆಗಿ ಓಡಾಡ್ತಾ ಇದ್ರು. ಏನು ಆಧಾರ್ ಕಾರ್ಡನ್ನು ತೋರಿಸ್ಬಿಟ್ರೆ ಸಾಕು, ಅಲ್ಲಿರುವಂತಹ ಕಂಡಕ್ಟರ್ಗಳು ಏನ್ ಮಾಡ್ತಾ ಇದ್ರು, ಅವ್ರ ಅಡ್ರೆಸ್ ಅನ್ನ ನೋಡ್ತಾ ಇದ್ರು. ಯಾಕೆ ಅಡ್ರೆಸ್ನ ನೋಡ್ತಾ ಇದ್ರು ಅಂದ್ರೆ ಇವ್ರು ಕರ್ನಾಟಕದವರ ಅನ್ನೋದು ಒಂದು ಕ್ಲಾರಿಫೈ ಆಗೋಕ್ಕೋಸ್ಕರ. ಯಾಕಂದ್ರೆ ತುಂಬಾ ಜನ ಈ ತರ ನಕಲಿ ಆಧಾರ್ ಕಾರ್ಡ್ಗಳನ್ನ ಮಾಡ್ಕೊಂಡು ಕರ್ನಾಟಕದಲ್ಲಾಗ್ಲಿ ಅಥವಾ ಬೇರೆ ಬೇರೆ ಜಿಲ್ಲೆಗಳಿಂದ ಬಂದ್ಬಿಟ್ಟು, ಅಂದ್ರೆ ಡಿಸ್ಟಿಕ್ಗಳಿಂದ ಬಂದ್ಬಿಟ್ಟು ಈಗ ನೋಡ್ತಾ ಇರ್ಬೋದು, ಆರಾಮಾಗಿ ಓಡಾಡ್ತಾರೆ ಬೆಂಗಳೂರು ಆಗಿರ್ಬೋದು ಎಲ್ಲ ಕಡೆ. ಆದ್ರೆ ಬೇರೆ ಸ್ಟೇಟ್ ಇಂದ ಬಂದವ್ರು ಏನ್ ಮಾಡ್ತಾ ಇದ್ದಾರೆ, ಆಧಾರ್ ಕಾರ್ಡ್ಗಳನ್ನ ತೋರಿಸಿ ಸಿಕ್ಕಾಕೊಂಡವ್ರು ಇದ್ದಾರೆ. ಅದಕ್ಕೆ ಏನ್ ಮಾಡ್ತಾರೆ ಕಂಡಕ್ಟರ್, ಅವ್ರು ಯಾವ ಸ್ಟೇಟ್ ಅವರು ಯಾವ ಜಿಲ್ಲೆಯವರು ಅಂತ ಹೇಳಿ ಕಾಲ ಎಲ್ಲ ಪೂರ್ತಿ ಚೆಕ್ ಮಾಡಿ ಅವರಿಗೆ ಫ್ರೀ ಟಿಕೆಟ್ ಅನ್ನ ಕೊಡ್ತಾರೆ. ಆದ್ರೆ ಇನ್ ಮುಂದೆ ಆ ರೀತಿ ಆಗಲ್ಲ ಸ್ನೇಹಿತರೆ. ಇದನ್ನ ಸಾರಿಗೆ ಸಚಿವರಾಗಿರುವಂತಹ ರಾಮಲಿಂಗ ರೆಡ್ಡಿ ಅವರೇ ಹೇಳಿದ್ದಾರೆ, ಯಾರೆಲ್ಲ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದೀರೋ ಪ್ರತಿಯೊಬ್ರು ಕೂಡ ಪಿಂಕ್ ಕಾರ್ಡ್ ಅಂತ ಏನ್ ಹೇಳ್ತೀವಿ, ಇದನ್ನ ಮುಂಚೆನೆ ಒಂದು ರೂಲ್ಸ್ ಅನ್ನ ಮಾಡಿದ್ರು. ಸೊ ಈ ಎಲ್ಲರೂ ಕೂಡ ಈ ಪಿಂಕ್ ಕಾರ್ಡ್ ಅನ್ನ ಇಟ್ಕೊಂಡು ಓಡಾಡ್ಬೇಕು ಅಂತ ಹೇಳ್ಬಿಟ್ಟು ಈಗ ಪಿಂಕ್ ಕಾರ್ಡ್ ಅಂತ ಹೇಳಿ ಒಂದು ಹೊಸ ರೂಲ್ಸ್ ಅನ್ನ ಜಾರಿಗೆ ತರ್ತಾ ಇದ್ದಾರೆ. ಯಾರೆಲ್ಲ ಉಚಿತ ಬಸ್ ಪ್ರಯಾಣವನ್ನ ಮಾಡ್ತಾ ಇದ್ದೀರೋ ಅವರೆಲ್ಲರ ಹತ್ರನೂ ಕೂಡ ಇದು ಇರಬೇಕು. ಇದನ್ನ ತೋರಿಸ್ಬಿಟ್ಟು ನೀವು ಆರಾಮಾಗಿ ಓಡಾಡ್ಬೋದು ಕರ್ನಾಟಕದಲ್ಲಿ ಎಲ್ಲಿ ಬೇಕಾದ್ರೂ. ಸೊ ಈಗಾಗಲೇ ನೀವು ನೋಡ್ಬೋದು ಉಚಿತ ಬಸ್ ಪ್ರಯಾಣದಿಂದ ಸೊ ಇಷ್ಟರೊಳಗೆ ಮಹಿಳೆಯರು ಒಂದು ವರ್ಷದ ಮೇಲಾಗಿದೆ. ಸೊ ಓಡಾಡಿರುವಂತಹ ಖರ್ಚು ಮುನ್ನೂರ ಅರವತ್ತೈದು ಕೋಟಿಯಷ್ಟು ಉಚಿತ ಬಸ್ ಪ್ರಯಾಣಕ್ಕೆ ಸರ್ಕಾರ ಖರ್ಚನ್ನ ಮಾಡಿದೆ ಅಂತಲೇ ಹೇಳ್ಬೋದು. ಅಂದ್ರೆ ಅಷ್ಟು ಜನ ಮಹಿಳೆಯರು ಕರ್ನಾಟಕದಲ್ಲಿ ಎಲ್ಲೇ ಬೇಕಾದ್ರೂ ಓಡಾಡಿದರೆ ಅಷ್ಟು ಖರ್ಚಾಗಿದೆ ಅಂತಾನೆ ಹೇಳ್ಬೋದು. ಸರ್ಕಾರಕ್ಕೆ ಸಾಕಷ್ಟು ಹೊಡೆತ ಆಗಿದೆ ಅಂತಾನೆ ಹೇಳ್ಬೋದು. ಇದರಿಂದ ಸಾಕಷ್ಟು ಜನರಿಗೆ ಹೊಡೆತ ಆಗಿರೋದಕ್ಕೆ ಏನ್ ಮಾಡುತ್ತೆ ಸರ್ಕಾರ, ಇದು ಜನಸಾಮಾನ್ಯರ ಮೇಲೆ ಖರ್ಚನ್ನ ಹಾಕತ್ತೆ ವಿನಃ ಸರ್ಕಾರ ಮತ್ತೆ ಸಾಲ ಸಾಲ ಮಾಡ್ಬೋದು, ಆದ್ರೆ ಜನಸಾಮಾನ್ಯರ ಮೇಲೆ ಖರ್ಚನ್ನ ಹೊರಿಸುವಂಥದ್ದು. ಇದಕ್ಕೆ ಸಾಕಷ್ಟು ಜನ ಕೆಂಡಾಮಂಡಲ ಕೂಡ ಆಗಿದ್ದಾರೆ ಅಂತಾನೆ ಹೇಳ್ಬೋದು. ಸೊ ಇದ್ರ ನಿಮ್ಮ ಅಭಿಪ್ರಾಯವನ್ನು ಕಮೆಂಟ್ ಮಾಡಿ. ಉಚಿತ ಬಸ್ ಪ್ರಯಾಣ ಒಳ್ಳೇದೇ, ಬಟ್ ಯಾರು ಕೂಡ ಮಿಸ್ಯೂಸ್ ಮಾಡ್ಕೊಳಲ್ಲ. ಆದ್ರೆ ಅನಿವಾರ್ಯ ಇರೋರು ಬಸ್ಸಲ್ಲಿ ಓಡಾಡ್ತಾರೆ, ಅನಿವಾರ್ಯ ಇಲ್ದವರು ಟ್ರಾವೆಲ್ ಈಗ ಮಾಡ್ಕೊತಾರೆ, ಟೂ ವೀಲರ್ ಅಥವಾ ಫೋರ್ ವೀಲರಲ್ಲಿ ಓಡಾಡ್ತಾರೆ ಅನ್ನೋದು ಎಲ್ಲರಿಗೂ ಗೊತ್ತು. ಟ್ರೈನಲ್ಲೂ ಕೂಡ ಸಾಕಷ್ಟು ಜನ, ಎಷ್ಟೇ ಉಚಿತ ಬಸ್ ಬರಲಿ ಟ್ರೈನಲ್ಲಿ ಓಡಾಡುವರ ಸಂಖ್ಯೆ ಅಂತೂ ಎಲ್ಲೂ ಕೂಡ ಕಮ್ಮಿ ಆಗಿಲ್ಲ ಅಂತ ಹೇಳ್ಬೋದು. ಪ್ರತಿ ಸರಿ ನೀವು ಊರಿಗೆ ಹೋಗ್ಲಿ ಅಥವಾ ವೀಕೆಂಡ್ಸ್ ಹೋಗ್ಲಿ, ವೀಕ್ ಡೇಸಲ್ಲಿ ಹೋಗ್ಲಿ, ಟ್ರೈನ್ ಅಂತೂ ಫುಲ್ ಆಗೇ ಆಗುತ್ತೆ, ರಶ್ ಅಂತೂ ಇದ್ದೇ ಇರುತ್ತೆ. ಸೊ ನಿಮ್ಗೆಲ್ಲರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಹೆಲ್ಪ್ಫುಲ್ ಆಗಿದೆ ಅಂತ ಭಾವಿಸ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಉಚಿತ ಬಸ್ ಪ್ರಯಾಣ ಹೆಲ್ಪ್ಫುಲ್ ಆಗಿದ್ರೆ ನೀವು ಉಪಯೋಗಿಸ್ಕೊತಾ ಇದ್ರೆ ಪ್ರತಿಯೊಬ್ರು ಕೂಡ ಈ ಪಿಂಕ್ ಕಾರ್ಡನ್ನು ತಗೊಳ್ಬೇಕಾಗತ್ತೆ. ಇದನ್ನ ಫೆಬ್ರವರಿಯಿಂದ ಜಾರಿಗೆ ತರ್ತೀವಿ ಅಂತ ಹೇಳಿದರೆ ಇದಕ್ಕೆ ಬೇಕಲ್ಲ ಬೇಕಾಗಿರುವಂಥ ದಾಖಲಾತಿಗಳು ಆಧಾರ್ ಕಾರ್ಡ್ ಒಂದೇ ಸಾಕು. ಯಾಕಂದ್ರೆ ಅದರಲ್ಲಿ ಅಡ್ರೆಸ್ಸು, ಫೋಟೋ ಎಲ್ಲ ಬಂದ್ಬಿಡತ್ತಲ್ವಾ, ಕಾಂಟ್ಯಾಕ್ಟ್ ನಂಬರ್ ಎಲ್ಲ ಇರುತ್ತೆ. ಪಿಂಕ್ ಕಾರ್ಡ್ ಒಂದಿದ್ರೆ ಸಾಕು. ಆದರೆ ಫೆಬ್ರವರಿಯಿಂದ ಜಾರಿಗೆ ತರ್ತಾರೆ. ಮಸ್ಟ್ ಅಂಡ್ should ಪ್ರತಿಯೊಬ್ಬರು ಕೂಡ ಈ ಪಿಂಕ್ ಕಾರ್ಡನ್ನು ಖರೀದಿ ಮಾಡಿ. ಸೊ ಅಂದರೆ ಸರ್ಕಾರನೇ ಕೊಡುತ್ತೆ, ದುಡ್ಡು ಕೊಟ್ಟು ಖರೀದಿ ಮಾಡೋದು ಬೇಡ. ಬಟ್ ನೀವು ಡೆಫಿನೆಟ್ಲಿ ಆಗಿ ಇದನ್ನು ತೊಗೊಳ್ಬೇಕಾಗತ್ತೆ. ಸೊ ಇದು ಬಹಳ ಮುಖ್ಯವಾದ ಇಂಪಾರ್ಟೆಂಟ್. ನಿಮಗೆ ಏನನ್ನಿಸ್ತು ಉಚಿತ ಬಸ್ ಪ್ರಯಾಣ, ಸೊ ಅನುಕೂಲನ ಅನುಕೂಲಕರ ನನ್ನ ದಯವಿಟ್ಟು ಕಮೆಂಟ್ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ವಿಡಿಯೋನ ಮುಗಿಸ್ತೀನಿ. ನನ್ನ ಹೊಸ ಚಾನಲ್ ಲಿಂಕ್ ಡಿಸ್ಕ್ರಿಪ್ಷನ್ ಕೊಟ್ಟಿದೆ, ದಯವಿಟ್ಟು ಹೋಗಿ ಲತಾ ನಿಹಾಲ್ ವ್ಲಾಗ್ಸ್ಗೆ ಸಬ್ಸ್ಕ್ರೈಬ್ ಆಗಿ ಸಪೋರ್ಟ್ ಮಾಡಿ, ನನ್ನ ಇನ್ಸ್ಟಾಗ್ರಾಮಲ್ಲೂ ಕೂಡ ಫಾಲೋ ಮಾಡಿ ಅಂತ ಹೇಳ್ತಾ, ಸೊ ಇದೇ ರೀತಿ ನಾನು ಮುಂದಿನ ವಿಡಿಯೋದಲ್ಲಿ ಮತ್ತೊಮ್ಮೆ ಸಿಗ್ತೀನಿ. ನಿಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳು. ನಮಸ್ಕಾರ.